ಒಂದು ಪ್ರಶ್ನೆ ಪತ್ರಿಕೆ ಇದೆ. ಇದರ ಒಂದು ಪ್ರಶ್ನೆ ಪತ್ರಿಕೆ ಏನು ಮಾಡಿದ್ದೀನಿ ಅಂತಂದರೆ ಕೀ ಆನ್ಸರನ್ನು ತಂದಿದ್ದೀನಿ. ಸೊ ಆಲ್ರೆಡಿ ಮೋಸ್ಟ್ ಇಂಪಾರ್ಟೆಂಟ್ ಅಂತ ನನಗನ್ಸಿತು, ಯಾಕಂದರೆ ಆಲ್ರೆಡಿ ಇದಕ್ಕಿಂತ ಮುಂಚೆ ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಒಂಬತ್ತನೇ ತರಗತಿ ಹಿಂದಿಯಲ್ಲಿ ಒಂದು ಕ್ವಶನ್ ಪೇಪರನ್ನು ಕೀ ಆನ್ಸರ್ ಒಂದಿಗೆ ಹಾಕಿದ್ದೆ. ಸೊ ಹೀಗಾಗಿ ಇದು ಸೆಕೆಂಡ್ ಕ್ವಶನ್ ಪೇಪರ್. ಸೊ ಚೆನ್ನಾಗಿರ್ತವೆ ಕ್ವಶನ್ಸ್ಗಳು, ಅದನ್ನು ನೋಡಿಕೊಂಡು ಪ್ರಿಪ್ರೇಷನ್ ಮಾಡಿ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ಎಲ್ಲ ವಿಷಯಗಳಲ್ಲಿ ಕೂಡ ಕ್ವಶನ್ ಪೇಪರನ್ನು ಕೀ ಆನ್ಸರ್ ಒಂದಿಗೆ ಹಾಕಿದ್ದೀವಿ. ಸೊ ಯಾವಿಲ್ಲ ಅವುಗಳನ್ನು ಲೈನ್ ಅಪ್ ಮಾಡ್ತೀವಿ, ಅದನ್ನು ಸಹಿತ ನೋಡಿ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಿಷಯ ಹಿಂದಿ, ಕಕ್ಷಾ ನೌವಿ, ಅಂಕ बीस, समय चालीस मिनट। मुख्य प्रश्न ಒಂದು, निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर उसके संकेताक्षर सहित पूर्ण रूप से लिखिए ಅಂತ ಕೇಳಿದ್ದಾರೆ. ಮೊದಲ ಪ್ರಶ್ನೆ, ನಿಮ್ನಲಿಖಿತ್ ಮೇ ಸೆ ಬಹುವಚನ ಶಬ್ದ ಹೇ ಅಂತ ಕೇಳಿದರೆ ಯಾವುದು ಬಹುವಚನ ಶಬ್ದ ಅಂತ ಕೇಳಿದರೆ ಎ ಜೂತಾ, ಬಿ ರೂಪಿಯಾ, ಸಿ ಪೈಸೆ, ಡಿ ಬಾತ್. ಆಪ್ಷನ್ ಸಿ ಪೈಸೆ ಅಂತಕ್ಕಂಥದ್ದು ಬಹುವಚನ ಆಗ್ತದ, ಪೈಸಾ ಅನ್ನೋದು ಇದ್ರದ್ದು ಏಕವಚನ, ಅದು ಕೂಡ ನೆನಪ ಇರಲಿ. ಪ್ರಶ್ನೆ ಎರಡು, ಅವಶ್ಯಕ ಶಬ್ದಕ ವಿಲೋಮ ರೂಪ ಹೇ ಅಂತ ಕೇಳಿದ್ದಾರೆ. ಎ ಅವಶ್ಯ, ಬಿ ಅನಾವಶ್ಯಕ, ಸಿ ಅವಶ್ಯಕತಾ, ಡಿ ಅವಶ್ಯಕತಾ ಹೇ. ಸೊ ಅವಶ್ಯಕತೆ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಬಿ ಅನಾವಶ್ಯಕ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗ್ತದೆ. ಮುಖ್ಯ ಪ್ರಶ್ನೆ ಎರಡಕ್ಕೆ ಹೋಗೋಣ. ನಿಮ್ನಲಿಖಿत प्रथम दो शब्दों के सूचित संबंधों के तीसरे शब्द का संबंधित शब्द लिखिए ಅಂತ ಕೇಳಿದ್ದಾರೆ. ಸೊ ಥರ್ಡ್ ಕ್ವಶನ್ಸ್ ನೋಡಿ, ಕ್ರಿಕೆಟ್ ಅಂತಕ್ಕಂಥದ್ದು ಮೈದಾನಿ ಖೇಲದ, ಕೇರಂ ಅನ್ನೋದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಕೇರಂ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಅದು ಘರೇಲು ಖೇಲ್ ಅಂತಕ್ಕಂಥದ್ದು ಆಗ್ತದ, ಅಂದ್ರೆ ಒಳಾಂಗಣ ಆಟ ಅಂತಕ್ಕಂಥ ಏನ್ ಮಾಡ್ಬೋದು, ಮನೆಯಲ್ಲೇ ಕುಳಿತುಕೊಂಡು ಆಡ್ತಕ್ಕಂಥ ಆಟಗಳು ಒಳಾಂಗಣ ಆಟ. ಪ್ರಶ್ನೆ ಚಾರ್, ಪರ್ಯಾವರಣ ಬಚಾವೋ ಪರಶುರಾಮ್ ಶುಕ್ಲ ಚಲನಾ ಹಮಾರಾ ಕಾಮ್ ಹೇ ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದ್ರೆ ಈ ಪರ್ಯಾವರಣ ಬಚಾವೋ ಅಂತಕ್ಕಂಥ ಪದ್ಯಪಾಠ ಬರೆದವರು ಪರಶುರಾಮ್ ಶುಕ್ಲಕ್ಕಂತ ಕವಿ. ಹಾಗಾದ್ರೆ ಚಲನಾ ಹಮಾರಾ ಕಾಮೆ ಅಂತಕ್ಕಂಥ ಪದ್ಯಪಾಠವನ್ನ ಬರೆದವರು ಶಿವಮಂಗಲ ಸಿಂಹ ಸುಮನ್ ಅಂತಕ್ಕದ್ದನ್ನ ಬರಿಬೇಕಾಗಿತ್ತು. ಇನ್ನ ಮುಖ್ಯ ಪ್ರಶ್ನೆ ಮೂರು, ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಏಕೇಕ್ ಪೂರ್ಣ ವಾಕ್ಯ ಮೇ ಲಿಖಿಯೇ. ಕೆಳಗಿನ ಪ್ರಶ್ನೆಗಳಿಗೆ ನೀವೇನ್ ಮಾಡಬೇಕಾಗಿತ್ತು, ಒಂದೊಂದು ಪೂರ್ಣ ವಾಕ್ಯದಲ್ಲಿ ಉತ್ತರಗಳನ್ನ ಕೊಡಬೇಕಾಗಿತ್ತು. ಐದನೇ ಪ್ರಶ್ನೆ ಇದೆ, ಗುಡ್ ಸವಾರ್ನೆ ಕಿತ್ನೆ ರೂಪೇ ದೇನೆ ಕಿ ಬಾತ್ ಕಹಿ ಅಂತ ಕೇಳಿದರೆ. ಆಲ್ರೆಡಿ ಇದು ಫಸ್ಟ್ ಪಾರ್ಟ್ ಅಲ್ಲಿ ಬಂದಿರತಕ್ಕಂಥ ಒಂದು ಕ್ವಶನ್ ಇತ್ತು ಇದು, ಓಕೆನಾ. ಸೊ ಆದ್ರೆ ಕೊಟ್ಟಿದ್ದಾರೆ, ನೋಡೋಣ ಉತ್ತರ. ಗುಡ್ ಸವಾರ್ನೆ ಸೌ ರೂಪೇ ದೇನೆ ಕಿ ಬಾತ್ ಕಹಿ ಅಂತಕ್ಕಂಥದ್ದಿತ್ತು, ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಇದು ನಫೇಕ ಚಕ್ಕರ್ಮಿ ಅಂತಕ್ಕಂಥ ಫಸ್ಟ್ ಪಾರ್ಟ್ ಅಲ್ಲಿ ಇರ್ತಕ್ಕಂಥ ಲೆಸನ್ ಇತ್ತು. ಇನ್ನ ಸಿಕ್ಸ್ ಕ್ವಶನ್ ಕೇಳಿದ್ದಾರೆ, ಪ್ರತ್ಯೇಕ ಪಗ ಪರ್ ಕ್ಯಾ ಅಟಕತಾ ರಹಾ ಹೇ ಅಂತ ಕೇಳಿದ್ದಾರೆ. ಸೊ ಆನ್ಸರ್ಸ್ ನೋಡೋದಾದ್ರೆ ಪ್ರತ್ಯೇಕ ಪಗ ಪರ್ ಕುಚ್ ನ ಕುಚ್ ರೋಡ ಅಟಕತಾ ಹಿ ರಹಾ ಹೇ ಅಂತಕ್ಕಂಥದ್ದು ಉತ್ತರ ಅದು ಬರಬೇಕಿತ್ತು. ಇನ್ನ ಮುಖ್ಯ ಪ್ರಶ್ನೆ ನಾಲ್ಕು, ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ದೋ ತೀನ್ ವಾಕ್ಯೋ ಮೇ ಲಿಖಿ ಅಂತ ಕೇಳಿದರೆ ಒಟ್ಟು ಮೂರು ಪ್ರಶ್ನೆಗಳು, ತಲಾ ಒಂದಕ್ಕೆ ಎರಡು ಅಂಕ, ಒಟ್ಟಾರೆ ನಾಲ್ಕು ಅಂಕ. ಪ್ರಶ್ನೆ ಏಳು, ಆಜ್ ಮೇರೆ ಸಾಮನೆ ಹೇ ರಾಸ್ತಾ ಇತನಾ ಪಡಾ ಪಂಕ್ತಿ ಕಾ ಆಶಯ ಕ್ಯಾ ಹೇ ಅಂತ ಕೇಳಿದ್ದಾರೆ. ಏನು ಬರಿಬೇಕಾಗಿತ್ತು? इस पंक्ति का आशय यह है कि कवि के सामने काम करने के लिए अनुकूल परिस्थितियां उपलब्ध हैं, लक्ष्य की प्राप्ति के लिए अनेक मार्ग मौजूद है ಅಂತಕ್ಕದ್ದನ್ನು ಬರಿಬೇಕು. ಎಂಟನೇ ಪ್ರಶ್ನೆ, ಬಾಬು ಭಾಯಿ ಮನ್ ಹಿ ಮನ್ ಕ್ಯಾ ಸೋಚನೆ ಲಗೆ ಅಂತ ಕೇಳಿದ್ದಾರೆ. ಆನ್ಸರ್ ಇತ್ತು, ಬಾಬು ಭಾಯಿ ಮನ್ ಹಿ ಮನ್ ಸೋಚನೆ ಲಗೆ ಆಖಿರ್ ಪಚಾಸ್ ಪೈಸೆ ತೋ ಪೂರೆ ಪಚಾಸ್ ಪೈಸೆ ಹೈ, ವೈಸೆ ಭಿ ಮೇರಿ ಟಾಂಗೋ ಮೇ ಅಭಿ ಭಿ ದಮ್ ಹೈ ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು, ಉತ್ತರದಲ್ಲಿ ಬರಿಬೇಕಿತ್ತು. ಪ್ರಶ್ನೆ ಒಂಬತ್ತು, ವಿಭು ಕ್ಯೂ ದೌಡ್ತಾ ಹುವಾ ಸ್ಕೂಲ್ ಜಾ ರಹಾ ಥಾ ಅಂತ ಕೇಳಿದ್ದಾರೆ. ಆನ್ಸರ್ ಏನು ಬರಿಬೇಕಾಗಿತ್ತಪ್ಪ ಅಂದ್ರೆ, ವಿಭು ಕೋ ಸಾಡೆ ನೌ ಬಜೆ ತಕ್ ಸ್ಕೂಲ್ ಪಹುಂಚನಾ ಥಾ, ಉಸ್ಕಿ ಸೈಕಲ್ ಖರಾಬ್ ಹೋ ಗಯಿ ಥಿ, ಇಸ್ಲಿಯೇ ವಹ ದೌಡ್ತಾ ಹುವಾ ಸ್ಕೂಲ್ ಜಾ ರಹಾ ಥಾ ಅಂತಕ್ಕಂಥದ್ದು ಪ್ರಶ್ನೆ ಉತ್ತರ ಆಯಿತು. ಇನ್ನು ಮುಖ್ಯ ಪ್ರಶ್ನೆ ಐದರಲ್ಲಿ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ತೀನ್ ಚಾರ್ ವಾಕ್ಯೋ ಮೇ ಲಿಖಿಯೇ, ಮೂರು ನಾಲ್ಕು ವಾಕ್ಯಗಳಲ್ಲಿ ಪ್ರಶ್ನೆಗೆ ಉತ್ತರಗಳನ್ನ ಬರಿಬೇಕು. ಒಟ್ಟು ಎರಡು ಪ್ರಶ್ನೆಗಳು, ತಲಾ ಒಂದಕ್ಕೆ ಮೂರಂಕ, ಒಟ್ಟು ಆರು ಅಂಕ. ಪ್ರಶ್ನೆ ಹತ್ತು, ಖೇಲೋಂ ಕೆ ಪ್ರಕಾರ ಲಿಖತೆ ಹುಯೆ ಕುಚ್ ಉದಾಹರಣೆ ದೀಜಿಯೇ ಅಂತ ಕೇಳಿದ್ದಾರೆ. ಸೊ ಆಟಗಳ ಪ್ರಕಾರಗಳನ್ನ ಬರಿಬೇಕು. ನಾನು ಬರ್ದಿದ್ದೀನಿ ಶಾರೀರಿಕ ಖೇಲ್, ಕಬಡ್ಡಿ, ಹಾಕಿ, ಕ್ರಿಕೆಟ್, ಕುಸ್ತಿ, ಫುಟ್ಬಾಲ್, ತೈರನ, ದೌಡನ ಆದಿ. ಇನ್ನು ಮಾನಸಿಕ ಖೇಲ್ದಲ್ಲಿ ಶತರಂಜ್, ಕೈರಮ್, ಪಾಸಾ, ಪಕ್ರಿ ಬಾಗ್. ವೈಯಕ್ತಿಕ ಖೇಲ್ ತೈರನ, ದೌಡನ, ತೀರ್ ಚಲಾನ. ಸಾಮೂಹಿಕ ಖೇಲ್ದಲ್ಲಿ ವಾಲಿಬಾಲ್, ಕಬಡ್ಡಿ, ಕ್ರಿಕೆಟ್, ಫುಟ್ಬಾಲ್. ಮೈದಾನಿ ಖೇಲ್ದಲ್ಲಿ ಕಬಡ್ಡಿ, ಬ್ಯಾಡ್ಮಿಂಟನ್. ಘರೇಲು ಖೇಲ್ದಲ್ಲಿ ಶತರಂಜ್, ಕೈರಮ್, ಪಾಸ ಅಂತಕ್ಕಂಥ ಉತ್ತರಗಳನ್ನ ಬರಿಬೇಕಾಗಿತ್ತು. ಎಲ್ಲ ಆಟದ ಪ್ರಕಾರಗಳನ್ನ ಬರೆದು ಅದರ ಅರ್ಥಗಳನ್ನ ಸಹಿತನೂ ಕೂಡ ಬರೆದ್ರೆ ನಡೀತದೆ. ಅಥವಾ ಒಂದೊಂದು ಪ್ರಶ್ನೆ ಪತ್ರಿಕೆಗೆ ಒಂದೊಂದು ಪ್ರ ವಯಸ್ಸು ಪ್ರಕಾರಕ್ಕೆ ತಾವೇನು ಮಾಡ್ಬೋದು, ಉತ್ತರಗಳನ್ನ ಸಹಿತನೂ ಕೂಡ ಅಲ್ಲಿ ಕೊಡಬಹುದು. ಮುಂದಿನ ಪ್ರಶ್ನೆ ಹನ್ನೊಂದು, ವಿಭುನೆ ಸಡಕ್ ಕೋ ಸಾಂತ್ವನ ದೇತೆ ಹುಯೆ ಕ್ಯಾ ಕಹಾ ಅಂತ ಕೇಳಿದ್ದಾರೆ. ವೆರಿ ಇಂಪಾರ್ಟೆಂಟ್ ಕ್ವಶನ್ ಇತ್ತು. ವಿಭುನೆ ಸಡಕ್ ಕೋ ಸಾಂತ್ವನ ದೇತೆ ಹುಯೆ ಕಹಾ ಮತ್ ರೋಮಾ ಮತ್ ರೋಮಾ ತುಮಾರಿ ಖುಷಿ ಕೆ ಲಿಯೆ ಹಮ್ ಕ್ಯಾ ಕರ್ ಸಕ್ತೆ ಹೈ, ಕೋಯಿ ಉಪಾಯ ಬತಾವೋ. ವಿಭು ಸಡಕ್ ಕೋ ಸಡಕ್ ಮಾ ಕೋ ಸಮझाता था, ಉಸ್ಕೆ ದುಃಖ ದರ್ದ್ ಕೋ ದೂರ್ ಕರ್ನಾ ಚಾಹತಾ ಥಾ ಅಂತಕ್ಕದ್ದನ್ನು ಬರೆದ್ರು ಕೂಡ it's okay. ಇನ್ನು ಮುಂದಿನ ಪ್ರಶ್ನೆ ಹನ್ನೆರಡು, ಕವಿತಾಂಶ ಪೂರ್ಣ ಮಾಡಬೇಕು. ನಾಲ್ಕು ಅಂಕ. ಚಲನಾ ಹಮಾರ ಕಾಮ್ ಹೇ ಪದ್ಯ ಭಾಗದಲ್ಲಿನ ಪದ್ಯ ಇತ್ತು. ಗತಿ ಪ್ರಬಲದಿಂದ ಹಿಡಿದು ಹಮಾರ ಕಾಮ್ ಹೇವರೆಗೆ ಬರಿಬೇಕಿತ್ತು. ಸೊ ಈ ಸಿಂಪಲ್, ಗತಿ ಪ್ರಬಲ ಪೈರೋ ಮೇ ಭರಿ ಫಿರ್ ಕ್ಯೂ ರಹು there there ಖಡಾ, ಜಬ್ ಆಜ್ ಮೇರೆ ಸಾಮನೆ ಹೇ ರಾಸ್ತಾ ಇತನಾ ಪಡಾ, ಕಬ್ ತಕ್ ನ ಮಂಜಿಲ್ ಪಾ ಸಕು ತಬ್ ತಕ್ ಮುಝೆ ನ ವಿರಾಮ ಹೇ, ಚಲನಾ ಹಮಾರಾ ಕಾಮ್ ಹೇ ಅಂತಕ್ಕದ್ದನ್ನು ಬರಿಬೋದು. ಆಮೇಲೆ ಕೆಳಗಡೆ ಕವಿತಾ ಎಸ್ ಚಲನಾ ಹಮಾರಾ ಕಾಮ್ ಹೇ ಕವಿ ಶಿವಮಂಗಲ್ ಶಿವ ಸುಮನ್ ಅಂತ ಬರೆದ್ರು ಕೂಡ it's okay.
ಇಷ್ಟಿತ್ತು ಒಂಬತ್ತನೇ ತರಗತಿಯ ಎಫ್ ಎ ತ್ರೀಯ ಪ್ರಶ್ನೆ ಪತ್ರಿಕೆಗಳನ್ನು ಕೀ ಉತ್ತರಗಳೊಂದಿಗೆ ಕೊಟ್ಟಿದ್ದೀನಿ. ಆಲ್ರೆಡಿ ಒಂದು ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಸೊ ಇನ್ನೊಂದು ಕ್ವಶನ್ ಪೇಪರನ್ನು ತಪ್ಪದೇ ನೋಡಿ, ಚೆನ್ನಾಗಿದ್ದಾವೆ. ಸೊ ಬೇರೆ ವಿಷಯಗಳಲ್ಲಿರ್ತಕ್ಕಂಥವುಗಳನ್ನು ಕೂಡ ಹಾಕಿದ್ದೀವಿ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸೊ ಹೋಪ್ ನಿಮಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ನಾನು ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದರ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ನೀವೆಲ್ಲರೂ ಕೂಡ ಬಂದು ಆ ನಮ್ಮ ಗ್ರೂಪ್ಗಳಿಗೆ, ಅಂದರೆ ವಾಟ್ಸಪ್ ಚಾನಲ್ನಲ್ಲಿ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ನೀವುಗಳು ಬಂದು ಜಾಯ್ನ್ ಆಗೋದ್ರಿಂದ ಸೊ ಖಂಡಿತವಾಗಿ ನಿಮಗೆ ಏನಾಗ್ತದಪ್ಪ ಅಂತಂದರೆ ಹೆಚ್ಚು ಎಸ್ ಬೆನಿಫಿಟ್ ಆಗ್ತದೆ. ನಾವು ಹಾಕ್ತಕ್ಕಂಥ ವಿಡಿಯೋನ ಪ್ರತಿಯೊಂದನ್ನು ಫಸ್ಟಾಗಿ ನೀವೇನು ಮಾಡ್ಬೋದು, ನೋಡ್ಬೋದು. ಸೊ ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಒನ್ಸ್ ಅಗೇನ್ ಇನ್ನೊಂದು ಸಾರಿ ಧನ್ಯವಾದ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.